ಇವತ್ತು ನಡೆದಿರ್ತಕ್ಕಂಥ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಚುನಾವಣೆಯಲ್ಲಿ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಶ್ರೀ ಸತೀಶ್ ಅಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಅರಭಾವಿ ಶಾಸಕರಾದ ಸನ್ಮಾನ್ಯ ಶ್ರೀ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಇವತ್ತು ನಡೆದಿರತಕ್ಕಂತ ಚುನಾವಣೆಯಲ್ಲಿ ಸಹಕಾರಿ ರಂಗದಲ್ಲಿ ಹೆಸರು ಮಾಡಿರ್ತಕ್ಕಂಥ ಶ್ರೀಯುತ ಅಣ್ಣಾಸಾಬ್ ಜಯ ಜಲ್ಲೆಯವರು ಅವರು ಅಧ್ಯಕ್ಷರಾಗಿ ಹಾಗೂ ನಮ್ಮ ರೈತ ಬಂದು ಧಾಗವಾಡದ ಶಾಸಕರಾದ ಸನ್ಮಾನ್ಯ ಶ್ರೀ ರಾಜೀವಣ್ಣ ಕಾಗೇವರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದು ನಮ್ಗೆಲ್ಲ ತುಂಬಾ ಸಂತೋಷ ತಂದಿದೆ ಯಾಕಂದ್ರೆ ಬ್ಯಾಂಕ್ ಎಕ್ಸ್ಪರ್ಟ್ ಅಂತ ಖ್ಯಾತಿಯಾಗಿರ್ತಕ್ಕಂಥ ಜೊಲ್ಲೆಯವರು ಬ್ಯಾಂಕ್ ಅನ್ನ ಹೆಂಗ್ ನಡೆಸಬೇಕನ್ನೋದು ಅವ್ರಿಗೆ ಗೊತ್ತಿದೆ ಜೊತೆಗೆ ರೈತರಿಗೆ ಯಾವ ರೀತಿ ಉಪಯೋಗ ಅನ್ನೋದು ನಮ್ಮ ರೈತರ ಎಕ್ಸ್ಪರ್ಟ್ ಆಗಿರ್ತಕ್ಕಂಥ ರಾಜೀವನ್ನ ಕಾಗೆಯವ್ರಿಗೆ ಗೊತ್ತಿದೆ ಇವು ಎರಡೂ ಜೋಡಿಗಳು ಇವೇನು ನಾವು ಎರಡೂ ಜೋಡೆತ್ತುಗಳಿಂದ ನಮ್ಮ ಕೇಂದ್ರ ಸಹಕಾರಿ ಬ್ಯಾಂಕು ರಾಜ್ಯದಲ್ಲಿ ನಂಬರ್ ಒನ್ ಸ್ಥಾನ ಪಡೆಯುವುದರಲ್ಲಿ ಸಂದೇಹ ಇಲ್ಲ ಇನ್ನೊಂದು ಮಾತು ಚುನಾವಣೆಗಿಂತ ಮುಂಚೆ ಸನ್ಮಾನ್ಯ ಸತೀಶ್ಣ ಜಾರಕಿಹೊಳಿ ಅವರು ಬಾಲಚಂದ್ರಣ್ಣ ಜಾರಕಿಹೊಳಿ ಅವರು ಒಂದು ಮಾತನ್ನೇ ಹೇಳಿದ್ರು ಈ ಸಾರಿ ನಮ್ಮ ಪ್ಯಾನೆಲ್ಗೆ ಬಹುಮತ ಬಂದ್ರೆ ಲಿಂಗಾಯತ ಸಮಾಜದವರನ್ನೇ ಅಧ್ಯಕ್ಷರಾಗಿ ಮಾಡ್ತೀವಿ ಅಂತಂದಿದ್ರು ಅವರು ಕೊಟ್ಟ ಮಾತಿಗೆ ತಪ್ಪದೆ ಇವತ್ತು ಲಿಂಗಾಯತ ಸಮಾಜದವರನ್ನೇ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಇವರ ನೇತೃತ್ವದಲ್ಲಿ ಇವರು ಬಹಳಷ್ಟು ಅನುಭವಿಗಳು ಅಹ್ ಸತೀಶ್ಣ ಜಾರಕಿಹೊಳಿಯವರು ಮತ್ತು ಬಾಲಚಂದ್ರಣ್ಣ ಜಾರಕಿಹೊಳಿಯವರು ಒಂದು ಮಾರ್ಗದರ್ಶನದಲ್ಲಿ ಅವರ ನೇತೃತ್ವದಲ್ಲಿ ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರ ಒಂದು ಎಲ್ಲ ನಿರ್ದೇಶಕರ ಸಹಕಾರದಲ್ಲಿ ಬ್ಯಾಂಕ್ ಪ್ರಗತಿ ಪಥದಲ್ಲಿ ಸಾಕ್ತದೆ ಅನ್ನುವಂತ ವಿಶ್ವಾಸ ಇದೆ ಈಗ ಕೆಲವು ದಿನಗಳಿಂದ ಬಹಳಷ್ಟು ಮಾತುಗಳು ಕೇಳ್ತಾ ಇತ್ತು ಹಾಳೆಯಲ್ಲಿ ಅವೆಲ್ಲ ಮಾತುಗಳು ಸುಳ್ಳಾಯ್ತು ಯಾಕಂದ್ರೆ ಹಾಳಾಗ್ ಬರ್ದಿದ್ದು ಸುಳ್ಳಾತು ಚೋಪಡೆಯಾಗ ಬರ್ದಿದ್ದು ಸುಳ್ಳಾತು ಹನಿಯಾಗ ಏನು ಬರ್ದಿದ್ರಲ್ಲ ಅದಕ್ಕ ಹರೇ ಆಯ್ತು ಇವತ್ತು ಅವರಿಬ್ರು ಆಯ್ಕೆ ಆಗಿದ್ದಾರೆ ಅದಕ್ಕೆ ನಮಗೆ ಹಂಡೆ ಹಾಲು ಕುಡ್ದತ್ ಸಂತೋಷ ಆಗಿದೆ ನಮ್ಮ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಾವು ಇವತ್ತು ವಿಜಯೋತ್ಸವನ ಆಚರಣೆ ಮಾಡ್ತೇವೆ